ನೋಡಿ, RSS ಅನ್ನುವಂಥದ್ದು ಯಾವುದೇ ಒಂದು ರಾಜಕೀಯ ಪಕ್ಷವೂ ಅಲ್ಲ ಅಥವಾ ದೇಶದ್ರೋಹಿ ಪಕ್ಷವೂ ಅಲ್ಲ ಪಕ್ಷವೂ ಅಲ್ಲ. ಅದು ಅದೊಂದು ದೇಶದ ಭದ್ರತೆ, ದೇಶದ ಏಕತೆ, ದೇಶದ ಒಂದು ಅಭಿಮಾನವನ್ನು ಮೂಡಿಸುವಂಥ ಒಂದು ಸಂಸ್ಥೆ ಅದು. ಅಂತಹ ಸಂಸ್ಥೆಯಲ್ಲಿ ದೇಶದ ಪ್ರತಿ ಪ್ರಜೆಯೂ ಕೂಡ ನಮ್ಮ ದೇಶದ ಶ್ರೇಷ್ಠತೆ, ನಮ್ಮ ದೇಶದ ಸಮಗ್ರತೆಯನ್ನು ಆಶಿಸಬೇಕಾದದ್ದು ಮತ್ತು ಅದಕ್ಕೆ ನಾವು ಹೋರಾಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಆ ಒಂದು ನಿಟ್ಟಿನಲ್ಲಿ ದೇಶದ ಸಮಗ್ರತೆ ಮತ್ತು ಶ್ರೇಷ್ಠತೆ ಭಾವನೆಯನ್ನು ಮೂಡಿಸುವಂಥ ಒಂದು ಸಂಸ್ಥೆ RSS. ಆ ಆರ್ ಎಸ್ ಎಸ್ಗೆ ನಾವ್ಯಾರೂ ಕೂಡ ಹೋಗಬಾರ್ದು ಅನ್ನುವಂಥದ್ದು ಅದು ಸಂವಿಧಾನದ ವಿರುದ್ಧವಾಗತ್ತೆ. ಸಂವಿಧಾನದಲ್ಲಿ ವ್ಯಕ್ತಿ ಸ್ವಾತಂತ್ರ್ಯ ಅನ್ನುವಂಥದ್ದನ್ನು ನೀಡಿದ್ದಾರೆ ಸಂವಿಧಾನ. ನಮಗೆ ಸಂವಿಧಾನ ಪರಮ ಪ್ರಮಾಣವಾದದ್ದು. ಆ ಒಂದು ಹಿನ್ನೆಲೆಯಲ್ಲಿ ಯಾರ್ಯಾರು ಆ ಭಾವನೆಯನ್ನು ಹೊಂದಿದ್ದಾರೆ ಅಂತ ಅವರೆಲ್ಲರೂ ಕೂಡ ಅದಕ್ಕೆ ಸ್ವಇಚ್ಛೆಯಿಂದ ನಾವು ಪಾಲ್ಗೊಳ್ಳಲೇಬೇಕು ಎಂಬುದನ್ನು ನಾವು ಈ